ಅಜ್ಜಿ ಸುಮ್ಮನಿರಿ ಅಜ್ಜಿ, ಸಪ್ಕಬೇಡಿ. ಅಲ್ಲ ಕಣವ, ನಾನು ಏನು ಮಾಡಬಾರ್ದು ಮಾಡಿದೆ ಅಂತ. ಅಲ್ಲ, ಒಳಗೆ ಬಂದು ಕುತ್ಕೊಂಡಾಕ್ಷಣ ಇವಳು ಕಾರ್ದಿಕ್ಕು ಹೊಸಾರನೆ ಓದ್ಲಲ್ಲ, ಹೋಗಿ ಕರ್ಕೊಂಡು ಮಗಳನ್ನೂ ಗಂಡನೂ. ಹಂಗಾರೆ ನಾನು ಒಳಗೆ ಬರ್ಬಾರ್ದಾಗಿತ್ತ? ಒಳಗೆ ಬರ್ಬಾರ್ದಾಗಿತ್ತ ಹೇಳು? ನಾನು ಕಟ್ಟಿರೋ ಮನೆಗೆ ನಾನು ಒಳಗೆ ಬರ್ಬಾರ್ದು ಅಂದರೆ ಇನ್ನೆಲ್ಲಿ ಹೋಗಿ ಹಾಳ್ಬಿದ್ದೋ ಮನೆ, ಇನ್ನೆಲ್ಲಿ ಹೋಗಿ ಜೀವ ಕಳ್ಕೊಳ್ಳೋದು ನಾನು? ನೋಡಿ ಯಾವ ಥರ ಬುದ್ಧಿ ಕಲ್ತಾವಳೆ ಅಂದ್ಬಿಟ್ಟು. ಅಜ್ಜಿ ಹೋದ್ರು ಹೋಯ್ತಾರೆ ಸುಮ್ಕಿರಿ. ಈಗ ಅವ್ರವ್ರ ಶಕ್ತಿಯಾಗವ್ರು ಎಲ್ಲರಿಗೂ ಸಂಪಾದನೆ ಮಾಡ್ಕೊಂಡು ತಿನ್ನೋ ಶಕ್ತಿ ಅದೇ, ನಿಮ್ಗೇನು ಶಕ್ತಿ ಇರೋದು? ಸುಮ್ಮನಿರಿ ನೀವು, ತಲೆ ಕೆಡ್ಸ್ಕೊಬೇಡಿ. ಏನು ಹೊಟ್ಟೆ ಉರಿದ್ಬಿಡ್ತು ನೋಡಿ, ಏನು ಹೊಟ್ಟೆ ಉರಿದ್ಬಿಡ್ತು ಅಂದ್ಬಿಟ್ಟು. ಓಹ್, ನನ್ನ ಮನೆ ಒಳಗೆ ನಾನು ಬಂದು ಕೂತ್ಕೊಂಡ್ರೆ ಅವಳಿಗೆ ಗೊತ್ತು ಸಹಿಸಕ್ಕಾಗ ನೀವಲ್ಲ. ಏನಾರು ಅವಳು ಕಟ್ಟಿರೋ ಮನೆಗೆ ನಾನು ಹೋಗಿರೋ ಏನು ಗತಿಯವ? ಕಾಲಲ್ಲಿ ಒತ್ಕೊಂಡ್ ತಿರ್ಗುಡಾಳು. ಸುಮ್ಮನಿರಜ್ಜಿ, ಬೇಜಾರು ಮಾಡ್ಕೋಬೇಡ, ಬರ್ತಾರಂತೆ. ಹೋದ್ರು ಬರ್ಲಿ, ಬರ್ದಾರ ಇರ್ಲಿ, ಹೋಗು, ಬರ್ದಾರ ಇರ್ಲಂತೆ. ಅಷ್ಟು ವರ್ಷಕ್ಕಾದೆ ನನ್ನ ಮಗ ಬರಲಿ, ನನ್ನ ಮಗ ಬರಲಿ, ನನ್ನ ಸೊಸೆ ಬರಲಿ. ಅಯ್ಯೋ, ಎರಡು ತಿಂಗಳು ಮುಗಿನ ಕಳ್ಕೊಂಡು ನನಗೆ ವನವಾಸತ್ತಿರೋದ ಯಾರು ಕುಟಿ ಹೇಳ್ಕೊಳ್ಳೋದವ? ಒಸಿ ವನವಾಸತ್ತಿಲ್ಲ ಕಣ್ ಮಗ ನಾನು ನಿಜವಾಗ್ಲೂ. ನೆನ್ಸ್ಕೊಂಡು ನೆನ್ಸ್ಕೊಂಡು ಅಷ್ಟ್ರ ಮಟ್ಟಿಗೆ ನಾನು ಯತ್ನೆ ಮಾಡೀನಿ. ಏನಪ್ಪ ಎಂತಪ್ಪ ಅನ್ಕೊಂಡು ಬಂದ್ರಲ್ಲ ಹೆಂಗೋ ಅನ್ಕೊಂಡು, ಹೆಂಗೋ ನಮ್ಮ ಮನೆ ಬೆಳಗ್ತದಲ್ಲ ಅನ್ಕೊಂಡು ನಾನು ಸಂತೋಷ ಪಟ್ರೆ ಇವತ್ತು ನನ್ನೇ ಇವಳು ಬೀದಿ ಕುಣಿಸ್ಬಿಟ್ಟು ಇಟ್ಟಕ್ಕಂಗೆ ಆದ್ಲಲ್ಲ. ಹಾಂ, ಇವಳು ಎಲ್ಲ ನಾನು ಕೇಳ್ಕೊಬೇಕಂತೆ, ಬೀದಿಲಿ ಹೋಗಿರ್ಬೇಕಂತೆ ನಾನು. ಹಾಂ, ಎರ್ತಿ ಮಾತು ಕಟ್ಕೊಂಡು ಈ ಗುಲಾಮ್ ನನ್ನ ಮಗ ಹೋಗಿ ಬೀದಿಲಿರೋಗು, ಕುತ್ಕೋಗು, ಮುಂದ್ಗಡೆ ರೂಮ್ ಅಲ್ಲಿ ಮನಿಕೋ, ಒಳಗೆ ಯಾಕೆ ಬಂದಿ ಅಂತಾನಲ್ಲ ಇವನು. ಹಾಂ, ಇಷ್ಟೆಲ್ಲ ಮಾಡಿರೋಳಗೆ ಹೆಂಗೆ ಮಾತಾಡ್ತಾನಲ್ಲ. ನಾಳೆ ದಿವಸಕ್ಕೆ ಇವಳು ಬಾರವಾಯ್ತಾಳೆ ಅಂದ್ಬಿಟ್ಟು ಔಷಧಿ ಕಲಸಿ ಅನ್ನಕ್ಕೆ ಕೊಟ್ಟೆ ಬಿಡ್ತಾರಪ್ಪ ಉಣ್ಕೊ ಅಂದ್ಬಿಟ್ಟು. ಆಗ ಉಣ್ಕೊಳಕತ್ತದ ನಾನು ಸಾಯಕ್ಕಾದದವ? ಹಾಂ, ಎರಡಂತರ ಸಾವು ಆಗ್ಲ ನನಗೆ. ನೋಡಿ ಯಾವ ಥರ ಬುದ್ಧಿ ಕಲ್ತವ್ರೆ ಅಂದ್ಬಿಟ್ಟು ಮನೆ ಅಳಿರು ಎರ್ತಿ ಮಾತು ಕಟ್ಕೊಂಡು ಕಟ್ಕೊಂಡು ಎರ್ತಿ ಗುಲಾಮ್ ನಂಗೆ ಇವನು ಕುಣಿತಾ ಕುಂತವನಲ್ಲ. ಹೇಳೋಣ ಅವನೇ, ಹೇಳನ್ ಮಗ, ನಮ್ಮ ಅವ್ನು ಮಾಡ್ದಾನೆ ಇನ್ಯಾರು ಮಾಡಿ ಸೇವೆ ಮಾಡುವ ನಾನು. ಒಂದು ದಿವಸ ಬಾ, ಒಂದು ದಿವಸ ಅವ್ನು ಅಂದಿದಾನ ಏನು ಸೀಮ್ ಬಿಲ್ದು ಎರ್ತಿ ಕಟ್ಕೊಂಡು ನೀವು ನಿನ್ಕೊಂಡು ಎರ್ತಿ ಎರ್ತಿ ಅನ್ಕೊಂಡು ವಾಲಾಡ್ಕೊಂಡು ವಾಲೆ ಕಳ್ಕೊಂಡು ನನ್ನ ಮಗ. ನಾನು ನನ್ನ ಈ ಥರ ಶಿಕ್ಷೆ ಬಂಧನ ಕೊಡಬೇಕು ಅಂತ ಎಷ್ಟು ದಿವಸಕ್ಕೆ ಕೂತಿದ್ದೆ ಲೋಪ ನನ್ನ ಮಗ. ಹಾಂ, ಈಗ ಏನಿಲ್ಲ ಎಂತಿಲ್ಲ, ಅದೊಂದು ದೊಡ್ಡ ಸುದ್ದಿ ಮಾಡ್ಕೊಂಡು ಮನೆ ಬಿಟ್ಟು ಹೋದ್ರು. ಹೋಗ್ಲಾಕು, ಹೋದ್ರು ಹೋಯ್ತಾರಂತೆ. ಅಜ್ಜಿ ಬೇಜಾರು ಮಾಡ್ಕೋಬೇಡ ಬಿಡಿ, ಸುಮ್ಮನಿರಿ ಅಜ್ಜಿ, ಏನೂ ಆಯ್ಕಿಲ್ಲ, ಬತ್ತಾರಂತೆ ಬರ್ದಾನೆ ಎಲ್ಲೋದ್ರು. ಇಂಥ ಮಕ್ಳು ಇರೋದಕ್ಕೆ ಇಲ್ದೋದ್ರೆ ಆಯ್ತದೆ ಸುಮ್ಮನಿರು. ಇಂಥ ಮಕ್ಕಳು ಏನು ಇಷ್ಟು ಬೆಂಕಿ ಕಂದರು
ಅಜ್ಜಿ ಯಾಕಜ್ಜಿ ಯಾಕೊಂಥರ ಇದೆಯಲ್ಲ?
ರೀ. ಮತ್ತು ಅತ್ತೆನೂ ಮಾವ ಮತ್ತು ನಿಖಿತ ಎಲ್ಲ ಮನೆ ಬಿಟ್ಟೋದ್ರು.
ಯಾಕೆ?
ಅದೇ ಅಜ್ಜಿ ಇಲ್ಲಿ ಬಂದು ಕುಂತಿರೋದಕ್ಕೆ ಮನೆ ಒಳಗೆ ಕೂತಿದ್ದಿ ಅನ್ಕೊಂಡು ಅತ್ತೆ ಜಗಳಕ್ಕೆ ಬೀಳ್ತು. ಅದಕ್ಕೆ ಮಾತು ಮತ್ತೆ ಬೆಳ್ದು ಹೋದ್ರು.
ಯಾಕೆ ಮನೆಯೊಳಗೆ ಕೂತ್ಕೊಂಡ್ರೆ ಏನಂತೆ?
ಕೂತ್ಕೊಳ್ಳಂಗಿಲ್ವಂತೆ ಕಣಪ್ಪ, ನಾನು ಕಟ್ಟಿಲ್ವಲ್ಲ, ನಾನು ಸಂಪಾದನೆ ಮಾಡಿಲ್ವಲ್ಲ ಮನೆಯ, ನಾನು ಏನಾದ್ರು ತಂದಿದ್ದಾನ ಬಿಟ್ಟಿದ್ದಾನ, ನಂದು ಏನಿರೋದು? ಬೀದಿ ನಾಯಿ ಇಲ್ವ ನಾನು, ಅದಕ್ಕೆ ಬೀದಿಲಿ ಕೂತ್ಕೊಂಡ್ಲು. ಯಾಕೆ ನಾನು ಬೀದಿಲಿ ಕೂತ್ಕೊಳ್ಳೋ, ನನಗೆ ನಾನೇ ಬರ್ ಬಂದಿಲ್ಲ, ನಾನು ನಾನು ಇಲ್ಲೇ ಕೂತ್ಕೊತೀನಿ ಅಂದೆ. ಅದಕ್ಕೆ ಗಂಡ ಇರ್ತೀಯಲ್ಲವ ಜಗಳಾಡ್ಕೊ ಹೋದ್ರು ಕಣ್ ಮಗ. ನಿಮ್ಮ ಅಪ್ಪ ಬಾಯಿಗೆ ಬಂದಂಗೆ ಮಾತಾಡ್ದೆ, ಏನು ಸಂಪಾದನೆ ಮಾಡೋದು ಮಾ ಏನು ಮಾಡಬಾರ್ದು ಮಾಡಿದ್ಯಾ ಹಂಗೆ ಹಿಂಗೆ ಅನ್ಕೊಂಡು ಬಾಯಿಗೆ ಹೆಂಗೆ ಬಂತು ಹಂಗೆ ಬೊಗಳ್ದೆ. ನಾನು ಏನು ಮಾಡೋದು ಮಗ, ನಾನು ಅಲ್ಲ ಒಳಗೆ ಬಂದು ಕೂತ್ಕೊಳ್ಳೋದೇ ತಪ್ಪ ನಾನು?
ಅಯ್ಯೋ ಅಜ್ಜಿ ಸುಮ್ಮನಿರು ನೀನು, ಹೋದ್ರು ಹೋಯ್ತಾರಂತೆ. ಅಲ್ಲ ದುರಂಕಾರ ನಮ್ಮ ಅಮ್ಮನಿಗೂ ಅಷ್ಟೇ, ನಮ್ಮ ಅಪ್ಪನಿಗೂ ಅಷ್ಟೇ. ನಮ್ಮ ಅಮ್ಮ ಹೆಂಗೆ ದುರಂಕಾರದಲ್ಲಿ ತೇಲ್ತದೆ ಗೊತ್ತಾ? ಅದನ್ನ ತಪ್ಪು ನೀನು ಮಾಡ್ತಾ ಇರೋದಂತ ಹೇಳಕ್ಕೂ ದಾಕ್ಸತಿಲ್ಲ ನಮ್ಮ ಅಪ್ಪನಿಗೆ. ಹೇಳ್ತಿ ಹಂಗೆ ಹೇಳ್ತಾಳೆ, ಹಂಗೆ ಕುಂದಿ ಕುಂದಿ ಪಾಠ ಬಿಟ್ಟಾನೆ ಅವನು. ಅವ್ನು ಬೋಸ್ಕ ಬರಲಿ ಬುಡಿ. ಸುಮ್ಕಿರಜ್ಜಿ, ನೀನು ಯಾಕೆ ಬೇಜಾರು ಮಾಡ್ಕೊಂಡು?
ಹಾಳ ಜನ್ಮಕ್ಕೆ ಸಾವು ಬರ್ಲಿಲ್ಲ ಕಣಪ್ಪ, ಸಾವು ಬಂದ್ಬಿಟ್ರೆ ನೆಮ್ಮದಿ ಆಗೋದು.
ಅದೇ ಹಂಗಂದಿ ಸುಮ್ಕಿರಜ್ಜಿ.
ಇನ್ನೇನು ಮತ್ತೆ ಇವೆಲ್ಲ ನಾನು ಬರ್ದು ಅನ್ಸ್ಕೊಂಡು ಇರ್ಬೇಕಾಗಿತ್ತ ನಾನು? ಅಲ್ಲ ಒಳಗೆ ಬಂದು ಕೂತ್ಕೋಬೇಡ ಅಂತಾಳಲ್ಲ, ನಾನು ಏನು ಏನಾಗಿದೆ ನಾನು? ಯಾಕೆ ಒಳಗೆ ಬರಬಾರ್ದು, ಯಾಕೆ ಈಜಲ್ ಕೂತ್ಕೋಬೇಕು ನಾನು, ಯಾಕವ ಒಳಗೆ ಬರಬಾರ್ದು ನಾನು, ಏನಾಗಿದೆ ನಾನು? ಹಾಂ, ಅವಳು ನೋಡ್ರೆ ಹಂಗೆ ಮಾತಾಡ್ತಾಳೆ, ಅಚ್ಚುಕಟ್ಟಾಗಿ ಉಣ್ಣಕ್ಕಿಕ್ಕಕ್ಕಿಲ್ಲ, ತಿನ್ನಕ್ಕಿಕ್ಕಂಗಿಲ್ಲ, ತಂಗ್ಲ ಬಂಗ್ಲ ಮಿಕ್ಕಿದ್ದು ಬಕ್ಕಿದ್ದು ಹಾಕ್ತಾಳೆ ನಾಯ್ಕಂಗೆ. ಇವನು ಯಾಕೆ ಏನು ನಮ್ಮ ಅವ್ನಿಗೆ ಹಿಂಗೆ ಮಾಡ್ತೀಯಲ್ಲ ಅಂತ ಒಂದು ದಿವಸ ಒಂದು ಮಾತು ಕೇಳಿಲ್ಲ.
ಈಗ ನೋಡಿದ್ರೆ ಜಗಳ ಆಡ್ಕೊಂಡು ಹೋದ. ಹಾಂ, ನಾನು ಇರೋದಕ್ಕೆ ನೀವೆಲ್ಲವ, ನಾನು ಒಬ್ಳು ಇಲ್ದ ಹೋಗಿರೋ ಅವ್ರು ನೆಮ್ಮದಿಯಾಗಿರೋರು.
ಮಾತಾಡ್ಕೊಂಡ್ರು ಮಾತಾಡ್ಕೊಳ್ಳಿ ಸುಮ್ಕಿರಜ್ಜಿ, ನೀನು ಯಾಕೆ ಬೇಜಾರು ಮಾಡ್ಕೊಂಡು? ಹೋದ್ರು ಹೋಯ್ತಾರಂತೆ, ಕಿತ್ತನು ಹೋದ್ಲಾ?
ಹ್ಞೂ, ಅವಳು ಹೋದ್ಲು. ಅವಳು ಬಾ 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 ಅನ್ಕೊಂಡು ಅವಳು ಬರೋಕಿಲ್ಲ ಅಂದ್ರೂ ಹೇಳ್ಕೊಂಡು ಹೋದ್ರು ಕಣವ. ನಾನು ಏನು ಮಾಡಾನೆ ಕರಮ್ಗಡಿ, ನಾನೇ ಸರಿಯಾ ನಾನೇ ಸರಿಯಾ ಹೇಳು. ತೂ, ಆಳ್ ಮನೆ ಜನ್ಮ ಇರೋದಕ್ಕೆ ತಗೊಂಡೋಗ್ಬಿಟ್ರು ಸರಿ.
ಅಜ್ಜಿ ಯಾಕಂಗೆ ಮಾತಾಡಿದ್ರಿ ಸುಮ್ಮನಿರಜ್ಜಿ ನೀನು? ಏ ನೀನು ಸರಿ ಬಿಡಜ್ಜಿ, ಹಂಗೆಲ್ಲ ಮಾತಾಡಬೇಡ ನೀನು. ಅಜ್ಜಿ ಸುಮ್ಕಿರು, ನಮ್ಮ ಅಮ್ಮನಿಗೆ ದುರಂಕಾರ ಜಾಸ್ತಿ, ಹೋಲಿ ಸುಮ್ಕಿರು. ಅದೇನು ಮಾಡ್ಬೇಕು ಅನ್ಕೊಂಡಿದ್ರು ಮಾಡ್ಲಂತದ್ದು ಎಲ್ಲಿರ್ತಾರೆ ಇರ್ಲಂತೆ. ನೀನು ಯಾಕೆ ತಲೆಗೆಡ್ಸ್ಕೊಂಡಿದ್ದೀ ಅವಕ್ಕೆಲ್ಲವ? ಅವಕ್ಕೆಲ್ಲ ಯಾಕೆ ತಲೆಗೆಡ್ಸ್ಕೊಂಡು ಹೇಳಿ ನೀನು?
ಅಯ್ಯೋ ಕಾಣೆ ಕಣಪ್ಪ, ಕಾಣೆ ಏನೋ ಕಾಣೆ ಹೋಗು. ನಿಜವಾಗ್ಲೂ ತಲೆ ಕೆಟ್ಟಿ ಕೆರೆಡ್ದಂಗೆ ಆಯ್ತದೆ ಕಲ ಮಗ ನನಗೆ. ಏನು ಈ ಥರವ ಅಯ್ಯಪ್ಪ, ಮುನ್ಸ ಈ ಥರ ಬುದ್ಧಿ ಕಲಿಬಾರ್ದು ಕಲ ಮಗ. ಏನೇ ಆದ್ರೂ ಏನೇ ಆದ್ರೂ ಮುನ್ಸ ಈ ಥರದಲ್ಲಿ ಬುದ್ಧಿ ಕಲಿಬಾರ್ದು. ಈ ಥರ ಹೊಟ್ಟೆ ಉರಿಯ, ಈ ಥರ ಬುದ್ಧಿಯ ಮುನ್ಸ ಕಲಿತೀನಿ ಅನ್ಕೊಂಡು ಈ ಥರ ಬುದ್ಧಿನೂ ಕಲ್ತಾರ?
ಆಯಿತು ಸುಮ್ಮನಿರು, ಹೋದ್ರು ಅಲ್ಲಂತೆ, ನೀನು ಯಾಕೆ ತಲೆಗೆಡ್ಸ್ಕೊಂಡು? ಸುಮ್ಮನಿರಜ್ಜಿ.
ತಲೆಗೆಡ್ಸ್ಕೊಳ್ಳೋದಲ್ಲ ಕಣಪ್ಪ. ನಾನು ಯಾಕೆ ಆಸೆ ಮಾಡ್ತಿದ್ದನಲ್ಲ ಮಗ, ನಾನು ಅಷ್ಟು ವರ್ಷ ಜಪ ಮಾಡಿದೆ ನಾನು, ನನ್ನ ಮಗ ಬತ್ತಾನೆ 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 ಅನ್ಕೊಂಡು. ಇವತ್ತು ಈ ಥರ ಬುದ್ಧಿ ಕಲ್ತ್ಕೊಂಡು ಹಿಂಗೆ ಹೋಯ್ತಾರೆ ಅಂತ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದೀರ ನಾನು. ಅಲ್ಲ, ಇವಳಿಗೆ ನಾನು ಮಕ್ ಮಂಗಳಾರತಿ ಮಾಡ್ಬೇಕಾಗಿತ್ತ? ಅವಳಿಗೆ ಮಂಗಳಾರತಿ ಮಾಡ್ಬೇಕಾಗಿತ್ತ ಹೇಳು?
ಆಯಿತು ಸುಮ್ಮನಿರಜ್ಜಿ, ಬೇಜಾರು ಮಾಡ್ಕೊಬೇಡ ಸುಮ್ಮನಿರು. ಈಗ ಆಯಿತು, ಊಟ ಮಾಡಿದ್ಲೇ?
ಇಲ್ಲ, ಊಟ ಮಾಡಿಲ್ಲ ಅಜ್ಜಿ, ಮಧ್ಯಾಹ್ನ ಊಟವ.
ಹೋಗಿ ಕೊಡೋಗು, ಊಟ ಮಾಡ್ಲತ್ತೆ, ಊಟ ಮಾಡ್ಕೊಂಡು ರಜಿ ನೀನು. ಅದು ಯಾವಾಗ ಬಂದವ್ರು ಬರಲಿ. ಅಲ್ಲ ಹೇಳ್ತೀಯೇ ಆಗ್ಲಿಂದನೂ ಪ್ರೀತಿಗೆ ನನಗೂ ಮದುವೆ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆಸೆ ಹುಡ್ಸ್ಬಿಟ್ಟು ಈಗ ಇದ್ದಕ್ಕಿದ್ದಂಗೆ ಬೇರೆ ಕಡೆಗೆ ಮದುವೆ ಆಗು ಅಂದ್ಕೊಂಡು ಆಗ ನಿಂತ್ಕೊತು. ನಾವು ಮದುವೆ ಆಗ್ಬಿಟ್ಟು ಬಂದ್ರು ಇವಣ್ಣ ಇವಳನ್ನ ಒಂದು ದಿವಸ ಅಚ್ಚುಕಟ್ಟಾಗಿ ಸೊಸೆ ಅಂತ ಆಸೆಯಿಂದ ಮಾತಾಡ್ಸ್ನಿಲ್ಲ. ಏನು ಜೀತ ಅಳ್ನಂಗೆ ನೋಡ್ಕೊತಿತ್ತು. ಹೋದ್ರು ಹೋಲಿ ಸುಮ್ಕಿರಿ, ಅವ್ರಿಗೆ ಒಂದು ನಾಲ್ಕು ದಿವಸ ಅಲ್ದಾಗ ಗೊತ್ತಾಯ್ತದೆ. ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡು ಇರಿ ಅಂದ್ರೆ ಆಯ್ಕಿಲ್ಲ ಅವ್ರಿಗೆ, ಅಲಿಬೇಕು ಅವ್ರು ಕೂಲಿ ನಾಲಿ ಮಾಡ್ಕೊಂಡು ಆಗ್ಲೇ ಅಯ್ಯಕೋಕತೆ.
ಅಯ್ಯೋ ಕಾಣೆ ಕಣಪ್ಪ ಕಾಣೆ, ಅದೇನು ಕತೆ ಏನೋ ಒಂದು ಅರ್ಥ ಹಾಕಿಲ್ಲ. ನಿಜಕ್ಕೂ ಭಾಳ ಬೇಜಾರಾಗ್ಬಿಟ್ಟದೆ ಕಣ ಮಗ ನನಗಂತವೆ. ಯಾಕೆ ಬೇಕು ಈ ಜನ್ಮ ಅನ್ಸ್ಬಿಟ್ಟದೆ.
ಸುಮ್ಮನಿರಜಿ, ಸುಮ್ಮನಿರು, ಬೇಜಾರು ಮಾಡ್ಕೋಬೇಡ.
ಅದಕ್ಲೆ ಅದೇ ಕೊಯ್ತವನಲ್ಲ ನಿನ್ನ ಮಗನು ಸಸುವೆ ಬಸ್ ಸ್ಟ್ಯಾಂಡಲ್ಲಿ ಕೂತಿದ್ರಲ್ಲ, ಹೋದ್ರು ಕದ್ ಪಕ್ಕದೆಲ್ಲ ಓಟ್ ಬರ್ತೀವಿ ಅನ್ಕೊಂಡು ಸುಳ್ಳು ಹೇಳಿಯೇ, ಅದಕ್ಕವ ಸುಳ್ಳು ಹೇಳಿಯೇ. ಅದನ್ನ ಜಗಳ ಆಡ್ಕೊಂಡು ಹೋಯ್ತಿದಾರಂತಲ್ಲ, ನಿನ್ನ ಸೊಸೆ ಹೆಂಗೆ ಅಂತಿದ್ಲು, ಜಗಳ ಮಾಡಿದ್ಲು ನಮ್ಮ ಅತ್ತೆ ಅದಕ್ಕೆ ಹೋಯ್ತೇವಿ ಅಂತ. ಅದಕ್ಕೆ ಜಗಳ ಮಾಡಕ್ ಹೋಗಿದೆ. ಅಲ್ಲ, ನಾವು ಹೇಳಿದ್ರೆ ಒಂದು ಮಾತಾ ಕೇಳಿದ್ರ ನೀವು? ಕೇಳ್ದ ಹೇಳು. ನನ್ನ ಮಗ ನನ್ನ ಮಗ ನನ್ನ ಮಗ ಅನ್ಕೊಂಡು, ನನ್ನ ಸೊಸೆ ಮಗ ಅನ್ಕೊಂಡು ಇರೋಬ್ಬರು ಅಧಿಕಾರನ ಕೊಟ್ಕೊಂಡೆ, ಈಗ ನೋಡಿ ಹೆಂಗಾಯ್ತು ಅಂತ. ಅಯ್ಯೋ, ಇನ್ಯಾರು ಕೊಡ್ಬೇಕಾಗಿತ್ತು? ಇನ್ಯಾರಿಗವ ಹೊಟ್ಟೆ ಕೊಟ್ಟು ಮಕ್ಕಳು ನಮ್ದ ಇನ್ಯಾರು ನಂಬೋದು, ಇನ್ಯಾರು ನಂಬೋದು ಹೇಳು? ಏನೋ ನಂಬ್ದೆ. ಅಜ್ಜಿ ಬನ್ನಿ ಕುತ್ಕೊಳ್ಳಿ.
ಅಜ್ಜಿ ನೀನು ಏನು ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು. ಸುಮ್ಕಿರಜ್ಜಿ, ನೀನು ಯೋಚನೆ ಮಾಡಬೇಡ ನೀನು. ಒಳ್ಳೆ ಟೀ ಮಾಡ್ಕೊಂಡು ಕೊಡಲೆ.
ಅದಕ್ಕೆ ಕಣವ, ಅದಕ್ಕೆ ನಾನು ಹೇಳ್ತಿದ್ದಿದ್ದು ಯಾರಿಗೆ ಆದ್ರೂ ಎಷ್ಟು ಮಾಡ್ಬೇಕು ಅಷ್ಟ ಮಾಡ್ಬೇಕು, ಹೊತ್ತೆ ಗಂಟಸ್ಕೊಳಕ್ ಹೋಗ್ಬೇಡ್ದು ಅಂತ ಯಾಕಂತಿದ್ದೆ ಹೇಳು ನಾನು. ಇದಕ್ಕೆ ಮತ್ತೆ ನನ್ನ ಮಾತ ಕೇಳ್ದ ನೀನು? ಅಯ್ಯೋ ಏನೋ ಒಂದು ಗಾಳಿ ಆಯ್ತದೆ ಅಂತ ನೋಡ್ತೀನಿ, ನನಗೆ ಏನಾಯ್ತು ಗೊತ್ತು, ಹಿಂಗಾಯ್ತದೆ ಅಂದ್ಬಿಟ್ಟು ಹಿಂಗಾಯ್ತು ಅಂತ ಕಂಡಿದ್ದೆ ನಾನು. ಹೋಗ್ಲಿ ಬಿಡು, ಏನೋ ಮಾಡ್ದೆ ನಾನು ಮಾಡಿದೆ ಉಳಿಸ್ಕೊಳಕ್ಕೆ ಹೋಗೈತೆ ನಿಮ್ಗೆ ಹೋಯ್ತಾವ್ರೆ, ಹೋಗ್ಲಿ ಬಿಡು. ಯಾವ್ಯಾವ ಎಲ್ಲೆಲ್ಲಿ ಮುಡ್ಬೇಕು ಅಲ್ಲಲ್ಲೇ ಮುಡ್ಬೇಕು ಕಲೆ, ಇಲ್ಲಾಂದ್ರೆ ಹಿಂಗೆ ತಲೆ ಮೇಲೆ ಕತ್ತಿಸ್ಕೊಳ್ಳೋದು ನೀನು. ನೋಡ್ದ ಯಾವ ಥರ ಬುದ್ಧಿ ಕಲ್ಸೋದು ನೀನು ಸೊಸೆ ಅಂತ. ಸೊಸೆ ಸೊಸೆ ಅನ್ಕೊಂಡು ಬೀಗ ಬಿಗ್ಲೆ ಸರನ್ ಕೊಟ್ಟೆ ಅವ್ಳ ಕೈಲಿ, ಸದ್ರ ನೋಡ್ಕೊಂಡ್ಲು. ಈಗ ತಲೆ ಮೇಲೆ ಕತ್ ಕೂತವಳೆ. ಓದ್ಲ ಬಸ್ ಬತ್ತ. ನಾನು ಅಂಗಡಿಗೆ ಹೋಗಿದ್ನ ಟಿಸಪ್ ತರಕ್ಕೆ ಅನ್ಬಿಟ್ಟು, ಆಗ ಬಸ್ ಸ್ಟ್ಯಾಂಡಲ್ಲಿ ಕುಂತಿದ್ರು ನಿಖಿತಾ, ಅವನು, ಅವಳು ಎಲ್ಲವ. ಆಗ ಎಲ್ಲಿ ಹೋಯ್ತಿದ್ದೀರ ಒಂದೇ ಹಿಂಗೆ ಜಗಳ ಮಾಡಿದ್ಲು, ಇನ್ನು ಯಾವಾಗಲೂ ಬರೀಕಿಲ್ಲ ನಾನು ಹಂಗೆ ಹಿಂಗೆ ಅನ್ಕೊಂಡು ಏನು ರಪ್ಪ ತಗೊಂಡು ಕುಂತಿದ್ಲು. ಗಂಡನಿಗೆ ಬಾಯಿಗೆ ಬಂದಂಗೆ ಬೈಕೊಂಡು ನಿಮ್ಮ ಅವ್ವ ಹಿಂಗೆ ಮಾಡಿದ್ಲಲ್ಲ ಬಿಟ್ಲಲ್ಲ ಅಂತ ನಾನು ನಿಂತ್ಕೊಳ್ಳಿಲ್ಲ ಜಾಸ್ತಿ ಹೊತ್ತು, ಬಂದ್ಬಿಟ್ಟೆ. ಅಲ್ಲೇನು ಅವಳು ಮಾತು ಕೇಳ್ಕೊಂಡು ಕೂತ್ಕೊಳ್ಳೋಣ ಅಂದ್ಬಿಟ್ಟು. ನಾನು ಅದಕ್ಕೆ ಹೇಳ್ತಿದ್ದಿದ್ದು ನಿನಗೆ, ಅದಕ್ಕೆ ಕಣವ ಹೇಳ್ತಿದ್ದಿದ್ದು ಎಷ್ಟು ಸದ್ರ ಕೊಡಬೇಕು ಅಷ್ಟೇ ಕೊಡಬೇಕು, ಜಾಸ್ತಿ ಕೊಡಕ್ಕೆ ಹೋಗ್ಬಾರ್ದು ಅಂತ. ಅಯ್ಯೋ ಕಾಣೆ ಕಣಪ್ಪ ಕಾಣೆ, ಏನೋ ಒಂದು ಒಳ್ಳೇದಾಗ್ಲಿ ಅಂತ ಮಾಡಿದೆ, ಹಿಂಗಾಯ್ತದೆ ಅಂತ ಯಾರು ಕನ್ಸ್ಕೊಂಡಿದ್ರ? ಆಳ್ಗರಿ ಮುಂಡೆ ತಾವು ನಮಗೆ ಬುದ್ಧಿ ಕಲ್ಸ್ಬಿಟ್ವಲ್ಲ ಹೇಳು. ಅಯ್ಯೋ ಆಯ್ತು ಇರು, ಏನಂತೆ ಇನ್ನೇನು ಮಾಡಿಯೇ ಇರು, ಸುಮ್ಮನೆ ತಲೆಗೆಡ್ಸ್ಕೊಬೇಡ ಹರೀಸ. ಅವನು ಹೋಗೋಣ, ಅದ್ಯಾಕೆ ಹೋಗುವ, ನಾನು ಇರ್ತೀವಿ ಅಂತ ಇರೋದನ್ನ ಇರಲಿ ಬಿಡು, ನನ್ನ ಮೊಮ್ಮಗನೂ ಅವಳು ಇರಲಿ ಬಿಡು, ಚೆನ್ನಾಗಿಬ್ರು. ಇರ್ಸ್ಕೊ ಇರ್ಸ್ಕೊ ಇರ್ಸ್ಕೊ, ಯಾರಿಗಾದ್ರೂ ಜಾಸ್ತಿ ಸದ್ರ ಕೊಡಕ್ಕೆ ಹೋಗ್ಬೇಡ, ಹಿಂಗಂತಾಳಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ಈಗ ನಮ್ಮ ಅಕ್ಕ ಚಾಡಿ ಕೊಡ್ತಾಳೆ ಅನ್ಕೋಬೇಡ. ಇವತ್ತಿನ ಕಾಲದಲ್ಲಿ ಯಾರನ್ನೂ ನಂಬಕ್ಕಾಕಿಲ್ಲ, ಯಾರಿಗೆ ಯಾರನ್ನೂ ನಂಬಕ್ಕಾಕಿಲ್ಲ. ಹ್ಞೂ ಹೊಸಿಯ ಹುಷಾರು. ಅಯ್ಯೋ ಯಾರ ಮೇಲೆ ಯಾರು ನಂಬಿಕೆ, ನನ್ನ ಮೇಲೆ ನನಗೆ ನಂಬಿಕೆ ಇಲ್ದಂಗೆ ಆಗದೆ ಹೋಗಕ್ಕ. ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟದೆ ಕನಕ ನನಗಂತುವೆ, ಈ ಥರ ಅಂತ ಅನ್ಕೊಂಡಿದ್ದಿಲ್ಲ.
ಅಜ್ಜಿ ಬಾ ಊಟ ಮಾಡು.
ಅಯ್ಯೋ ಮಾಡ್ತೀನಿ ಸುಮ್ಕಿರಪ್ಪ, ಮಾಡ್ತೀನಿ ಮಾಡ್ತೀನಿ ಸುಮ್ಕಿರು.
ನೀನು ಬಾ ಅಜ್ಜಿ.
ನೋಡ್ಕಲ್ಲ ಮಗ, ನೋಡ್ಕೊ ಪಾಪ. ನಿಮ್ಮ ಅಜ್ಜಿ ನನ್ನ ಮಗ ನನ್ನ ಮಗ ಬರ್ತಾನೆ ಬರ್ತಾನೆ ಅನ್ಕೊಂಡು ಎಲ್ಲ ಸಂಪಾದನೆ ಮಾಡಿ ಎಲ್ಲಾನು ಮಾಡ್ಬೋದು ಕಣಪ್ಪ. ಅವಳಿಗೆ ಇಟ್ಟಿಗ್ತಾನೆ ಈಜ ಕುಣ್ಸೋದು ನಿಮ್ಮವ್ವ. ನೀವು ಹಂಗೆ ಮಾಡಕ್ ಹೋಗ್ಬೇಡಿ, ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿ, ಬೇಜಾರು ಮಾಡಬೇಡಿ ಅವಳಿಗೆ.
ಇಲ್ಲಕ್ಕ ಸುಮ್ಕಿರು ಅಜ್ಜಿ, ನನಗೆ ಬೇಜಾರಾಯ್ತದೆ ನನಗೆ. ಅಜ್ಜಿ ನೀನು ಧೈರ್ಯವಾಗಿರು, ನೀನು ಯಾಕೆ ತಲೆಗೆಡ್ಸ್ಕೊಂಡು ನಾನು ಇಲ್ವಾ? ನಾನು ನೋಡ್ಕೊತೀನಿ ಸುಮ್ಕಿರು, ಅದು ಎಲ್ಲಿ ಹೋದ್ರೂ ಹೋಗ್ಲಂತೆ, ನೀನೇನು ತಲೆಗೆಡ್ಸ್ಕೊಬೇಡ, ನಾನು ಇಲ್ವಾ?
ಸರಿ ಕಣಪ್ಪ, ಯಾಕೆ ತಲೆ ಕೆಡ್ಸ್ಕೊಳ್ಳೋನು ಅಲ್ಲ, ಯಾ ತಲೆನೂ ಕೆಡ್ಸ್ಕೊಳಕ್ಕಿಲ್ಲ, ಏನೂ ಇಲ್ಲ ಕತೆ. ಅಲ್ಲ ನಮಗೆ ಬುದ್ಧಿ ಕಲಿಸ್ತಾರಲ್ಲ ಅಂತ ಒಂದು ಬೇಜಾರು ಅಷ್ಟು ಬಿಟ್ರೆ ಹೋದ್ರು ಹೋಗ್ಲಿ, ಎಲ್ಲಾರು ಅಲ್ಲಿಗೆ ಅಲೀಲಿ, ಅವು ಅಲ್ಲಿದ್ರೆ ಸರಿ, ಅವಕ್ಕೆ ಲಯಕ್ಕಿಲ್ಲ, ಎಲ್ಲಿ ಹೋಗ್ಬೇಕು ಹೋಗಿ ಅಲೀಲಿ, ಯಾಕೆ ನಂಗೇನು ಅದೇನು ಅಂತಿದ್ರಂತ ಹಂಗೆ ಕುತ್ಕೊಂಡು ಆರಾಮಾಗಿ ಉಣ್ಣವ ಅಂದ್ರೆ ಇಲ್ಲ ನಾನು ತಿರ್ಕೊಂಡು ನಿಂತ್ಕೊತೀನಿ ಅಂತಿದ್ರಂತೆ. ತಿರ್ಗಕ್ಕೆ ನಿಂತವಳೆ ನಿಂತ್ಕೊಂಡು ತಿರ್ಗ್ಲಾಕ್ ನನಗೇನು, ನಮ್ಗೆ ಏನಾಗಬೇಕು?
ಆಯಿತು ಬಾ, ಕೈ ತೊಳ್ಕೊ ಊಟ ಮಾಡುವೆ, ಈಗ ಬತ್ತಾವಳೆ.
ಬೇಡಕ ಹೋಗು.
ಬಾ ಊಟ ಮಾಡಿಲ್ಲ ನೀನು, ಊಟ ಮಾಡ್ಬಾ ಎದ್ದಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.